ಯಾಕೋ ವಕೀಲ್ ಸಾಹೇಬ್ರ ಒಬ್ರ ಕುಂತಾರು, ಏನ್ ಬೇಜಾರ್ದಾಗ ಕುಂತಾರ ನೋಡೋಣಪ್ಪ. ನಮಸ್ಕಾರ ರೀ ವಕೀಲ್ ಸಾಹೇಬ್ರ. ನಮಸ್ಕಾರ. ಎಲ್ರಿ ನಿಮ್ ಶಿಷ್ಯರ? ವಕೀಲ್ ಸಾಹೇಬ್ರ, ಯಾಕ್ರಿ ಬೇಜಾರ್ದಾಗ ಕುಂತೀರಿ? ಎಲ್ಲದಾರ ನಿಮ್ ಶಿಷ್ಯರ? ಸಾಹೇಬ್ರ, ಎಲ್ಲದಾರ ಶಿಷ್ಯರ? ಯಾಕ್ರಿ ಬೇಜಾರಾಗಿರಿ? ಯಾಕ್ರಿ ವಕೀಲ್ ಸಾಹೇಬ್ರ, ಕೋರ್ಟ್ನಾಗ ಕೇಸ್ಗೆ ಸೋತಿರಿ ಮತ್ತ? ಯಾಕ್ರಿ ಯಾಕ್ರಿ ಸಾಹೇಬ್ರ, ಏನೋ ಹೇಳವರ್ರಿ? ಯಾಕ್ರಿ ಅಂತದ್ ಏನಾತ್ರಿ ಸಾಹೇಬ್ರ? ಸಾಹೇಬ್ರ ಯಾಕೋ ಭಾಳ ಟೆನ್ಷನ್ದಾಗ ಅದಾರ ಸಾಹೇಬ್ರ. ಅಟ್ ತಂಪ್ ಮಾಡ್ಕೊಂಡ್ ಬರುಂ ಬರ್ರಿ. ಬರ್ರಿ ಸಾಹೇಬ್ರ, ಇರ್ಲಿ ಬರ್ರಿ, ಸ್ವಲ್ಪ ತಂಪಾಗಿ ಬರುಂ ಬರ್ರಿ. ಬರ್ರಿ ಬರ್ರಿ, ಇರ್ಲಿ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಒಂದಿಟ್ಟು ತಂಪಾಗಿ ಬರುಂ ಬರ್ರಿ, ಹೋಗಿ ಬರುಂ ಬರ್ರಿ. ಯಾಕ್ರಿ ಸಾಹೇಬ್ರ ಅಂತದ್ ಏನಾಗೈತಿ ಈ ಟೆನ್ಷನ್? ಯಾಕೆ ಇಟ್ಟು ವಿಚಾರ ಮಾಡತ್ತೀರಿ? ಇರ್ಲಿ ಬರ್ರಿ, ಸ್ವಲ್ಪ ತಂಪಾಗೋಣ, ಆಮೇಲೆ ನೋಡೋಣಂತ್ರಿ. कैसा भाई? 30 रुपये ग्लास। एक ग्लास लगा दे, एक ग्लास लगा। अभी बनाए? ತೋರಿ ಸಾಹೇಬ್ರ, ಕೂಲ್ ಆಗ್ರಿ.
ಭಾಳ ತಲೆಯಾಗ ಹಾಕೋಬೇಡ್ರಿ ಸಾಹೇಬ್ರ.
ಜೀವನ ಎಷ್ಟು ಸುಂದರಲ್ಲ.
ಆ?
ಹರಿಶ್ಚಂದ್ರ ಸತ್ಯ ಹೇಳಿ ಸುಡ್ಗಾಡ್ಕೋದು.
ಆ? ಜೀವನ ಅಂತೀರಿ, ಹರಿಶ್ಚಂದ್ರ ಅಂತೀರಿ, ಏನ್ ಅರ್ಥ ಆಗಲ್ತ್ರಿ ಸಾಹೇಬ್ರ. ಕೋರ್ಟ್ನಾಗ ವಾದ ಮಾಡಿದವ್ರ ತರ ಮಾಡ್ತೀರಿ, ನಮ್ಗೇನು ಅರ್ಥ ಆಗಲ್, ತಲಿ ಕೆಡತೈತ್ ನೋಡ್ರಿ ಸಾಹೇಬ್ರ.
ಕೋರ್ಟ್ನ್ಯಾಗ ನ್ಯಾಯದೇವತೆಗೆ ಕಣ್ಣಿಗೆ ಅರಿವೆ ಕಟ್ಟಿರ್ತಾರ ಗೊತ್ತ ನನಗೆ. ಕೋರ್ಟ್ನ್ಯಾಗ ನಾ ಎಷ್ಟೋ ವಾದ ಮಾಡ್ರಿನು ನನ್ನ ಜನ ನನ್ನ ಮಂದಿ ಅಂತೇಳಿ ಎಷ್ಟೋ ವರ್ಷ ಖುಷಿಯಿಂದ ಭಂಗ ಬದುಕ್ಬಿಟ್ನಿ.
ಆಹಾ, ಅದಕ್ಕ ನೋಡ್ರಿ ನಿಮಗ ಬಡವ್ರು ಬಂದು ಅಂತೇಳಿ ಬಿರುದು ಕೊಟ್ಟಾರ. ನಿಮ್ಮ ಹತ್ರ ನ್ಯಾಯ ಸಿಗ್ತತೆ ಅಂತೇಳಿ ಎಲ್ಲಾರು ನಿಮ್ಮ ಹತ್ರ ಬರ್ತಾರ. ಸಾಹೇಬ್ರ, ಜ್ಯೂಸ್ ಖಾಲಿ ಆಗೈತಿ, ಗ್ಲಾಸ್ ಕೊಟ್ಟ ಕುಂಡ್ರುಂ ಬರ್ರಿ, ಕಾಲ್ ನುಸಾಕತ್ತಾವ. ಬರ್ರಿ ಕುಂಡ್ರುಂ ಬರ್ರಿ.
ಆ ನಂಬಿಕೆಗೆ ದ್ರೋಹ ಆದ್ರೆ?
ನಿಮ್ಗೆ ಯಾರ್ರಿ ನಂಬಿಕೆ ದ್ರೋಹ ಮಾಡಿದ್ದ?
ಶಿಷ್ಯ, ಅದ ಬಡ್ರ ಕೇಸ್ ಐತಿ, ಒಟ್ಟುನ ಬಿಟ್ಟು ಕೊಡಬಾರ್ದು. ಅವ್ರ ಕಣ್ಣೀರ್ದವ್ರ ಹತ್ರಾಗ ಒಟ್ಟು ಅದನ್ನ ಬಿಟ್ಟು ಕೊಡಂಗಿಲ್ಲ.
ನಾವ್ ಎಂದಾದ್ರೂ ಬಡವರು ವಿರೋಧಾಗಿ ಅಂದ್ರೆ ನಾವು ಮಾಡಿದೇವನ?
ಅದಕ್ಕೆ ಹೇಳತನ್ನ, ಯಾಕೆ ನಾವು ಬಡವ್ರು ಏನಾಗ್ಬೇಕು, ನಾವು ಬಂಧುಗಳಾಗ್ಬೇಕು, ನಾವು ಬಡವ್ರ ಬಂಧುಗಳಾಗ್ಬೇಕು, ನಾವು ಬಡವ್ರ ಸಲ ಬಡ್ದಾಡ್ಬೇಕು ನಾವು.
10 ವರ್ಷ
ಯಾಕೆ ಅವ್ರು ಶ್ರೀಮಂತರ ಸಲ ಇರ್ತೈತೆ ಅವ್ರ ಕಡೆ ದುಡ್ಡು, ಅವ್ರು ಬಡ್ದಾಡ್ತಾರ ಶ್ರೀಮಂತರ, ನಾವು ಬಡವ್ರ ಸಲಾಗೆ ಹೋಯ್ತು.
10 ವರ್ಷ ಆಯ್ತು ನಾವು ನ್ಯಾಯ ಮಾಡಾಕ್ತೇವೆ.
ಹಾಂ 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 ಹಾಂ.
ಬಡವರ ಪರವಾಗಿನೇ ಐತಿ. ಈಗಾದ್ರೂ ನಾವು ಬಡವರ ಪರವಾಗಿ ಇರ್ತೇವೆ. ದೇವ್ರ ಮುಂದೆ ಬಂದೆವು, ನಮಸ್ಕಾರ ಮಾಡೋಣ.
ಏನೇನಿಲ್ಲ ತಲೆ ಇಟ್ಕೋದನ ಏನೇನೆ ಅಲ್ಲಿ ಸ್ವಲ್ಪ ಉಂಡುನು ಕುಂತ ದೇವ್ರ ಭಕ್ತಿ ಜ್ಞಾನದಾಗಿರುನು. ದಿವಸ ಎದ್ದಿದನಾರ ಏನೇನು ದಿವಸ ಇದ್ದಿದ್ದಾನೆ ಆತನ ತಲೆ ಇಟ್ಕೋ ಸ್ವಲ್ಪ.
ಅವು ಕೇಸ್ದು ಫೈಲ್ಸ್ ಅವಲ್ಲ, ಅವ್ನು ಕರೆಕ್ಟ್ ಹಂಗೆ ಜೋಡಿಸಿ ಹೊಂದಿಸಿ ನಾನು ಒಂದು ಕಡೆ ಅಲ್ಲಿ
ಇಟ್ಟಿದಿಲ್ಲ, ಎಲ್ಲ ಇಟ್ಟಿದಿಲ್ಲ. ಹಾಂ, ಅವ್ ನೋಡ ತಾರೀಕು ಯಾವ ಕೊಡ್ತಾನ ಜಡ್ಜ, ತಾರೀಕು ತೊಗೋಬೇಕಾದ್ರೆ ನೀನು. ಹಾಂ, ಸರಿಯಾಗಿ ಫೈಟ್ ಮಾಡ್ಬೇಕಾದ್ರೆ ನಾವೆಲ್ಲ.
ಅದನ್ನ ಒಟ್ಟು ನಾವು ಮಿಸ್ ಆಗಲಾರಂಗೆ ನಾನು ನೋಡ್ಕೊತೀನಿ.
ನಾನು ಫೈಟ್ ಮಾಡ್ತೀನಿ ಬಿಟ್ಟು ಮುಂದೆ ನಾನು.
ಯಾವಾಗಲೂ ದೇವರು ಒಟ್ಟರ ನಂಬಿಕೆ ಐತೆ
ಹ್ಞೂ ಆದಿಶಕ್ತಿ
ನಮಸ್ಕಾರ ವಕೀಲ್ ಸಾಹೇಬ್ರೆ. ವಕೀಲ್ ಸಾಹೇಬ್ರ, ಬಡವ್ರಂತ ಕನಿಕರ ತೋರ್ಸಕ್ ಹೋಗ್ಬೇಡ್ರಿ. ಈ ಕೇಸ ನನ್ನ ಪರವಾನೇ ಆಗ್ಬೇಕು. ಇದು ರೊಕ್ಕ ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಖರ್ಚಾಗಲಿ, ಇದು ನನ್ನ ಪರವಾನೇ ಆಗಬೇಕು.
ಕೇಸ ಕೈ ಬಿಡಕ ನಾ ಯಾರ? ಅವರೇ. ಹೌದು, ನೀವ್ ಯಾರ್ತು ಗೊತ್ತಾಗ್ಲಿಲ್ಲ, ಯಾರು ನೀವು?
ಸರ್, ನನ್ನ ಹೆಸರು ಶಶಿಧರ್ ಅಂತ.
ಶಶಿಧರ್ ಅವರೇ, ಇಷ್ಟು ವರ್ಷಗಳಲ್ಲಿ ಒಂದೇ ಒಂದು ಕೇಸನ್ನ ನಾ ಅನ್ಯಾಯವಾಗಿ ವಾದ ಮಾಡಿಲ್ಲ.
ನಾ ಏನು ಅನ್ಯಾಯ ಮಾಡ್ತಿಲ್ಲ ದೇವರು, ಅವ್ರಿಗೆ ಎಷ್ಟು ಬೇಕಷ್ಟು ಹಣನ ಕೊಡ್ತೀನಿ. ಆ ಜಾಗ ನನಗೆ ಏನಾರ ಸಿಕ್ತಂದ್ರೆ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿ ಎಷ್ಟೋ ಜನರಿಗೆ ಕೆಲಸ ಮಾಡಲು ಅವಕಾಶ ಆಗುತ್ತೆ.
ಅನ್ನದಾತನ ಜಾಗದಲ್ಲಿ ನಿಮ್ಮ ಕಾಂಪ್ಲೆಕ್ಸ ಬೇರೆ ಜಾಗದಲ್ಲಿ ಕಟ್ಕೋರಿ. ರೈತ ಈ ದೇಶದ ಬೆನ್ನೆಲ ಬಂತೀರಿ, ಅವಂದೇ ಬೆನ್ನೆಲ್ಲ ಮುರಿಯಾಕೊಂಟ್ರಿ ನೀವು.
ಹ್ಮ್
ಹಾ
ಸರ್ ನೀವಾದ್ರೂ ಸ್ವಲ್ಪ ಹೇಳಿ.
ಹೌದು, ನಿಮ್ಮ ಹೆಸರು ಏನೋ ಅಂದಿರ್ಲ.
ಸರ್, ನನ್ನ ಹೆಸರು ಶಶಿಧರ್ ಅಂತ ಸರ್.
ಓಹೋ, ಶಶಿಧರ್ ಅವ್ರೆ.
ಹಾಂ ಸರ್.
ನಮ್ಮ ಬಾಸು ಭಾಳ ಸ್ಟ್ರಾಂಗ್, ಇಂಥ ಆಮಿಷಕ್ಕೆಲ್ಲ ಅವರು ಬಗ್ಗಲ್ಲ.
ಸರ್ ನೋಡಿ ಸರ್, ನೀವೇ ಸ್ವಲ್ಪ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡಿ.
ಬರ್ರಿ, ಇಲ್ಲಿ ಕುಂದ್ರಂ ಬರ್ರಿ, ಮಾತಾಡೋಣ. ಏ, ಅಂಥದಕ್ಕೆಲ್ಲ ಬಗ್ಗಲ್ಲ ಸರ್ ಅವರು, ಭಾರಿ ಸ್ಟ್ರಾಂಗ್ ಅವರು.
ಹೌದು ಸರ್, ಅವ್ರು ನೋಡಿದ್ರೆ ಹಾಗೆ ಅನಿಸುತ್ತೆ.
ಮತ್ತು ಅವ್ರ ಮೊದಲೇ ಬಡವರ ಬಂದು, ಹಾಂ, ಇಂಥದ್ದೆಲ್ಲ ಆಗುದಿಲ್ಲ ಏನು.
ಸರ್ ಸರ್ ಸರ್, ಒಂದು ನಿಮಿಷ, ಒಂದು ನಿಮಿಷ sir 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 sir.
ಏನ್ರಿ ನಿಮ್ಮದು?
ಸರ್, ಸ್ವಲ್ಪ ಯೋಚನೆ ಮಾಡಿ ನೋಡಿ ಸರ್. ಇದು ಸರ್, ನಾವು ಗುಡಿಗೆ ಹೋಗ್ತೀವಿ, ದಕ್ಷಿಣ ಹಾಕ್ತೀವಿ, ಹೆಸರು ದೇವರದ್ದು, ರೊಕ್ಕ ಪೂಜಾರಿಗೆ.
ಏನು ನಿಮ್ಮ ಮಾತಿನ ಮರ್ಮ? ವಕೀಲರಿಗೆ ಚಮಕ್ ಕೊಡಾತ್ತೀರಿ?
ಸಾಹೇಬ್ರ, ನನ್ನ ಮಾತಿನಾಗ ಯಾವ ಮರ್ಮೂ ಇಲ್ಲ. ನಾ ಹೇಳೋದು ಇಷ್ಟೇ, ನನಗೆ ಸಹಾಯ ಮಾಡಿ. ನಾ ನಿಮಗ ಗೊತ್ತಾಯ್ತಲ್ಲ ನನ್ನ ಮಾತಿನ ಮರ್ಮ?
ಶಶಿಧರ್ ಅವರೇ, ನಿಮ್ಮ ಮಾತಿನ ಮರ್ಮ ನನಗೆ ಅರ್ಥ ಆಯ್ತು. ಆಗಲಿ, ಅದನ್ನು ಒಂದು ಕೈಯ ನೋಡೇ ಬಿಡ್ತೀನಿ. ಬಾ. ಸರ್, ನಾ ಇಲ್ಲಿ ಇರ್ತೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಶಿಷ್ಯ ಎಲ್ಲಿರ್ತಾನ ನನಗೆ ಗೊತ್ತಿಲ್ಲದ ಮತ್ತೆ ಯಾರಿಗೆ ಗೊತ್ತಿರುತ್ತೆ? ಈ ಗುರು ಗೊತ್ತಿರ್ಬೇಕಲ್ಲ.
ಸರ್, ನಾ ಇಲ್ಲಿ ಇದ್ದ ಜಾಗಕ್ಕೆ ನೀವು ಯಾಕೆ ಬಂದಿರಿ ಅಂತ ನಾ ಕೇಳಲ್ಲ ಸರ್. ನಿಮ್ಮ ಬ್ಯೂಸಿ ಶೆಡ್ಯೂಲಲ್ಲಿ ಇಲ್ಲಿವರೆಗೂ ಬಂದಿರಿ ಅಂದ್ರೆ ನನಗೆ ಭಾಳ ಆಶ್ಚರ್ಯ ಆಯ್ತು.
ಆಶ್ಚರ್ಯ ಆಶ್ಚರ್ಯ ನಿನಗ ಲೋಪ ಮಾರಾಯ, ನನಗಾಗೈತಿ.
ಅಂದ್ರ ಸರ ನನಗೆ ಅರ್ಥ ಆಗ್ಲಿಲ್ಲ.
ಆಶ್ಚರ್ಯ ಆಶ್ಚರ್ಯ, ನನಗ ಅರ್ಥ ಆಗೈತಲ್ಲಪ್ಪ. ಆದ್ರ ನನಗ ಅರ್ಥ ಆಗೈತಿ, ನನಗ ಅರ್ಥ ಆಗೈತಿ. ನೀ ಯಾಕೆ ಹಿಂಗಂತ ನಾ ಯಾವತ್ತೂ ಕೇಳಿಲ್ಲ. ಒಂದು ಕುಟುಂಬದ ಕಣ್ಣೀರ್ ಕಾರಣಾಗಿದ್ದೀನಿ.
ಜನರ ಕಣ್ಣೀರು ನೋಡ್ತಾ ಹೋದ್ರೆ ನಮ್ಮ ಹೊಟ್ಟೆ ಪಾಡಿಗೆ ಏನಾಗ್ಬೇಕು? 10 ವರ್ಷ ಆಯ್ತು ನಾ ನಿಮ್ ಜೋಡಿ ಕೆಲಸ ಮಾಡಾಕತ್ತೀನಿ. ಒಂದ್ ಸ್ಕೂಟ್ರ್ ಬಿಡು, ಒಂದು ಸೈಕಲ್ ತಗೊಳೋದಾಗ್ಲಿಲ್ಲ. ನಮ್ಮ ಮನೆ ಬರಕ್ ಒಂದು ಸೈಕಲ್ ತಗೊಳೋದಾಗ್ಲಿಲ್ಲ.
ನಮ್ಮ ಆಸೆಗಳನ್ನ ಬಡವರ ಕಣ್ಣೀರುಗಳಿಂದ ಈಡೇರಿಸ್ಕೊಳ್ಳೋದ ಎಷ್ಟು ಸರಿನೋ ಗೊತ್ತಾಗಲ್ಲ ನಿಂಗೆ. ತಿಳ್ಕೊ, ಮೊದಲು ತಿಳ್ಕೊ.
ಸರ್, ಈ ಫಾಲ್ಸ್ ನೋಡಿ ಸರ್, ಫಾಲ್ಸ್ ನೋಡಿ. ಈ ಫಾಲ್ಸ್ ತರ ನೀವು ಈ ಫಾಲ್ಸ್ನು ನೋಡಕ್ ಬರ್ತಲ್ಲ ಪ್ರವಾಸಿಗರು, ಅವರು ನಿಮ್ಮ ಹತ್ರ ಬರುವಂತ ಬಡವರು, ಅವರು ನೋಡಿ ಸಂತೋಷವಾಗಿ ಹೋಗ್ತಾರೆ. ಆದ್ರೆ ನೀವೇನಾಗ್ತೀರಿ? ಹರಿದು ಸಮುದ್ರ ಸೇರ್ತೀರಿ. ನನಗೂ ಅದೇ ಆಸೆ ಐತಿ, ನೋಡಿ ಸಂತೋಷ ಪಡ್ಬೇಕಾಗೈತಿ, ನಾನು ಬೆಳಿಬೇಕಾಗೈತಿ. ಅದಕ್ಕಾಗಿ ನಿಮ್ಗೆ ಅರ್ಥ ಆಗೈತೆ ಅಂತ ನಾ ತಿಳ್ಕೊಂಡೀನಿ.
ಈಗ ನೀ ಸಂತೋಷ ಆಗಿದೆ, ಈಗ ಸಂತೋಷ ಆಗಿದೆ, ನೀನೀಗ ಸಂತೋಷ ಆಗಿದೆ. ನಿನ್ ಮನಸ್ಸು ಬಿಚ್ಚ ಹೇಳ, ಸಂತೋಷ ಆಗಿದೆ ಅಂತ ಹೇಳಿ.
ತಗೋರಿ ಸಾಹೇಬ್ರ, ಚಾ ತಗೋರಿ, ಚಾ ತಗೋರಿ. ಆಹಾ, ಅಂದಂಗ ನಿಮ್ ಶಿಷ್ಯನ ನಿಮಗ ನಂಬಿಕೆ ದ್ರೋಹ ಮಾಡಿದ ನಾನು.
ಅವನ ಶಿಷ್ಯ ಅಂತ ತಿಳ್ಕೊಂಡಿನಿ, ಅವ ಗುರುವಾಗಿ ನನಗ ಬೋಧನೆ ಮಾಡಿ ಹೋಗಿಬಿಟ್ಟ.
ಹೋಗ್ಲಿ ಬಿಡ್ರಿ, ಅವ ಇಲ್ಲಾಂದ್ರ ಇನ್ನೊಬ್ಬ ಸಿಗ್ತಾನ. ನಿಮ್ಮ ಜೊತೆ ಇರೋ ಪುಣ್ಯ ಅವನಿಗಿಲ್ಲ.
ಅವ ಹೇಳದಂತರ ಅನ್ಸಾತಿದ್ ನನಗ, ನಾ ಮಾಡೋದು ಪುಣ್ಯನೋ ಏನ್ ಪಾಪೋ ಈಗಾರ ನಾನು ತಿಳ್ಕೊಬೇಕು. ಆದ್ರೂ ಇದು ನನ್ನ ಹುಟ್ಟು ಗುಣ, ಬದಲಾಗುವುದು ಹೇಗ?